Life means totally work in home, work, home, work, home, not that life means.
ಸ್ನೇಹಿತರೆ, ನಾವು ಹಂಪಿಯ ವಿರೂಪಾಕ್ಷ ಟೆಂಪಲ್ ಮುಂದೆ ಬಂದ್ವಿ. ಹಂಗೆ ಬಂದಾಗ ಒಬ್ರು ಸೈಕ್ಲಿಸ್ಟ್ ನಮ್ಮ ಗಮನ ಸೆಳೆದ್ರು. ನೀವು ಒಂಚೂರು ಪಿದ ದೂರ ಸೈಕಲ್ ನೋಡ್ತಾ ಇರ್ಬೋದು. ನಾವು ಬೈಕಲ್ಲಿ ಯಾವ ರೀತಿ ಹೋಗ್ತೀವಿ, ಬೈಕರ್ಗಳು ಹೋಗ್ತಾರಲ್ಲ, ಆ ರೀತಿಯಾದಂಥ ಸೆಟಪ್ಗಳನ್ನ ಮಾಡ್ಕೊಂಡಿದ್ದಾರೆ. ಹಿಂದೆ ಲಗೇಜ್ಗಳನ್ನ ಕಟ್ಕೊಂಡಿದ್ದಾರೆ. ಸೈಕಲ್ ನೋಡ್ತಾ ಇರ್ಬೋದು. ಇವರನ್ನ ಮಾತಾಡ್ಸಿದಾಗ ಇವರು ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ ಅನ್ನೋದು ಗೊತ್ತಾಯ್ತು. ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಕೊಳ್ಳೋಕೆ ನಮ್ಮ ಜೊತೆಗೆ ಶಿವಪ್ರಸಾದ್ ಅವರಿದ್ದಾರೆ. ಸ್ವಲ್ಪ ಸ್ವಲ್ಪ ತೆಲುಗು ಬರುತ್ತೆ, ನಮಗೆ ತೆಲುಗು ಬರೋದಿಲ್ಲ, ಹಂಗಾಗಿ ಇಂಗ್ಲೀಷ್ ಹಿಂದಿ ಎಲ್ಲ ಮಾತಾಡ್ತಾರಂತೆ.
ತೆಲುಗು ಎಲ್ಲ ಇಂಗ್ಲೀಷಲ್ಲೇ ಮಾತಾಡ್ತಾರೆ.
ಆಯ್ತು sir.
Yes, sir.
ನೀವು from Andhra, which place?
Yes, sir. Beside Tirupati in fifty kilometers.
ತಿರುಪತಿಯ ಪಕ್ಕದ, ತಿರುಪತಿಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ.
Obulavaripalli.
ಓಬಳವಾರಪಲ್ಲಿ, ಓಬಳವಾರಪಲ್ಲಿ
All India.
ಅಲ್ಲಿಂದ ಇವರು ಸೈಕಲ್ ಜರ್ನಿನ ಶುರು ಮಾಡಿದ್ದಾರೆ. ಅಂದ್ರೆ ಇವ್ರದ್ದು ಇಕೋ ಫ್ರೆಂಡ್ಲಿ ಆಗಿ ಟ್ರಾವೆಲ್ ಮಾಡಬೇಕು ಅನ್ನೋದು intention.
Awareness to save water, save earth. Life means totally work in home, work, home, work, home, not that life means. Maybe few months to work in, few days to travel time.
On which date you are started this journey? This year?
Uh, May seventh, uh, this year, May seventh started I am. In Andhra Pradesh, Maharashtra, Gujarat, Haryana, Punjab, Himachal Pradesh. ऐसा सब घूम लेता, Kashmir को गया. Uh, Kashmir to now return Kanyakumari. Karnataka in mostly preference in group of mountains in, uh, then going after to Ballari, then Bangalore, Mysore.
ಅಚ್ಚಾ. Hmm.
While you are traveling, no, how will maintain that? Like if, if it gets the puncture or something it happens, how will you do?
I own uh, puncture तो होता मैं डाल लेता वो
Okay.
What is your profession, sir?
house painting work.
Painter. ಇವರು Painting ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಗಮನಿಸಿ, ವರ್ಷದಲ್ಲಿ ಮೂರು ತಿಂಗಳು ಟ್ರಾವೆಲಿಂಗ್ ಹೋಗ್ತಾರೆ, ಮಿಕ್ಕ ಸಮಯ ಇದೆಲ್ಲ ಅದನ್ನು ಕೆಲಸ ಮಾಡ್ತಾರೆ. ಎಲ್ಲ ಕೆಲಸ ಮಾಡಿ ಮೂರು ತಿಂಗಳು, ಒಂಬತ್ತು ತಿಂಗಳು ಕೆಲಸ ಮಾಡಿ ಮೂರು ತಿಂಗಳು ಇಡೀ ಭಾರತ ಸುತ್ತೋದಕ್ಕೆ ಮಾಡಿದ್ದಾರೆ. ಈ ನೇಪಾಳಗೂ ಹೋಗಿದ್ದಾರೆ.
Last year.
ನೇಪಾಳನ್ನು ಕಳೆದ ವರ್ಷ ನೇಪಾಳಗೆ ಹೋಗಿ ಬಂದಿದ್ದಾರೆ. ಈ ಬಾರಿ ಪರಿಸ್ಥಿತಿ ಏನೆಲ್ಲ ಆಗಿದೆ ನೋಡಿದ್ರೆ ನೇಪಾಳದಲ್ಲಿ. ಬಟ್ ಆಲ್ ಪ್ರತಿ ವರ್ಷ ಈ ಇಂಟೆನ್ಷನ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತಂದ್ರೆ ಇಕೋ ಫ್ರೆಂಡ್ಲಿ ಆಗಿ ಸೈಕಲ್, ಎಲ್ಲರೂ ಸೈಕಲ್ನ ಬಳಸಿ ಅನ್ನುವಂಥ ಕ್ಯಾಂಪೇನ್ ಮಾಡ್ತಾ ಇರ್ತಾರೆ. ಆದ್ರೆ ಇವರು ಅದನ್ನ ಕಾರ್ಯರೂಪಕ್ಕೆ ತರ್ಕೊಂಡು ಎಲ್ಲ ಕಡೆ ತಿರುಗ್ತಾ ಇದ್ದಾರೆ. ಸೈಕಲ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ.